ಇವತ್ತೆಲ್ಲ ನಾವು ಇವತ್ತು ಒಂದು ತಿಂಗಳು ಇರ್ಲಾರ್ದಕ್ಕೆ ನಮ್ಮ ಹತ್ರ ಎಲ್ಲ ಡೆಲಿವರಿ ರಿಪೋರ್ಟ್ಗಳು ನೋ ನೋನ್ ಇದೆ. ಎಲ್ಲ PHC, ಎಲ್ಲ ಡಿಸ್ಟಿಕ್ ವೈಸ್ ಎಲ್ಲ ನೋ ನೋವು ಇದೆ. ಗ್ರಾಮೀಣ ವಲಯದಾಗಿ ನಮ್ಮ ನಂಬ್ಕೊಂಡು ಜನಗಳಿರ್ತಾರೆ. ಡ್ಯೂಟಿ ಮಾಡಿದ್ದೀವಿ. ಫಾರ್ಮಸಿಸ್ಟ್ ಇಲ್ಲ ಅಂದ್ರೆ ನಾವು ಡ್ಯೂಟಿ ಮಾಡ್ತೀವಿ. ಇವತ್ತು ರಿಪೋರ್ಟ್ಸ್ ಬಂದಿದೆ, ಮಂತ್ಲಿ ರಿಪೋರ್ಟ್ ಕೊಟ್ಟಿದ್ದಾರೆ ಡೆಲಿವರೀಸ್ಗಳು PHC ಲೆವೆಲಲ್ಲಿ. ಇವತ್ತೆಲ್ಲ ನಾವು ಇವತ್ತು ಒಂದು ತಿಂಗಳು ಇರ್ಲಾರ್ದಕ್ಕೆ ನಮ್ಮ ಹತ್ರ ಎಲ್ಲ ಡೆಲಿವರಿ ರಿಪೋರ್ಟ್ಗಳು ನೋ ನೋನ್ ಇದೆ. ಎಲ್ಲ PHC, ಎಲ್ಲ ಡಿಸ್ಟಿಕ್ ವೈಸ್ ಎಲ್ಲ ನೋ ನೋವು ಇದೆ. ಗ್ರಾಮೀಣ ವಲಯದಾಗಿ ನಮ್ಮ ನಂಬ್ಕೊಂಡು ಜನಗಳಿರ್ತಾರೆ. ಡ್ಯೂಟಿ ಮಾಡ್ತಿರ್ತೀವಿ ನಾವು. ಅವರಿಗೆ ಸರಿಯಾದ ಸಮಯದಲ್ಲಿ ಸೇವೆ, ಉಚಿತ ತಪಾಸಣೆ ಆಗಲಿ, ಉಚಿತ ಡೆಲಿವರಿಗಳೇ ಆಗಲಿ ಮಾಡ್ತಿರ್ತೀವಿ. ಈಗ ಎಲ್ಲ ಕಡೆ ನೋ ನೋ ಡೆಲಿವರಿಗಳ ಹಳ್ಳಿ ಜನಗಳೆಲ್ಲ ಕರೆಕ್ಟ್ ನಾವಿರ್ಲಾರ್ದಕ್ಕೆ ಡೆಲಿವರೀಸ್ಗಳು ಕಂಡಕ್ಟ್ ಆಗ್ಲಾರ್ದಕ್ಕೆ ಎಲ್ಲ ಪ್ರೈವೇಟಿಗೆ ಹೋಗಿ ಸಿಸರಿನ್ ಮಾಡ್ಕೊಂಡಿದ್ದಾರೆ. ಮೂರ್ ಮೂರು ಡೆಲಿವರಿಗಳೆಲ್ಲ ನಾವು ನಾರ್ಮಲ್ ಮಾಡಿದ್ವಿ. ಈಗ 4ನೇ ಡೆಲಿವರಿ.
ನಮ್ದೇನಿಲ್ಲ, NHM ಸ್ಟಾಫ್ನ ಎಲ್ಲರನ್ನೂ ಕಾಯಮಾತಿ ಮಾಡಬೇಕು.
ಕಾಯಂ ಆಗದೆ ಇರೋದ್ರಿಂದ ಏನ್ ಸಮಸ್ಯೆ ಆಗಿದೆ?
ಅವ್ರು ಕೊಡೋದು 10,000 ಸ್ಯಾಲ್ರಿ ನಮ್ಗೆ ಅದಕ್ಕೂ ಆಗ್ತಾ ಇಲ್ಲ. ಫ್ಯಾಮ್ಲಿ ಎಲ್ಲ ನಡೆಸ್ಬೇಕಲ್ಲ. ಈಗ ನಾವು ಮಾಡಾಕತ್ತಿ 14-15 ವರ್ಷದಿಂದ ಎಲ್ಲರೂ ಇದೀವಿ ಇಲ್ಲಿ. ಅದು ಬರೀ ಕೊಡೋದು 10,000, ಪರ್ಮನೆಂಟ್ದವ್ರು ಕೊಡ್ತಾರೆ, 50,000ವರೆಗೂ ಕೊಡ್ತಾರೆ.
ಒಂದ್ ವೇಳೆ ಕಾಯಂ ಮಾಡದೆ ವೇತನ ಜಾಸ್ತಿ ಮಾಡ್ತೀನಿ ಅಂದ್ರೆ ಒಪ್ತೀರಾ?
ಇಲ್ಲ, ನಮ್ಗೆ ಕಾಯಮಾತಿ ಬೇಕು.
ವೇತನ ಜಾಸ್ತಿ ಮಾಡದೆ ಹೋದ್ರು ಕಾಯಮಾತಿ ಬೇಕು.
ಕಾಯಮಾತಿ ಬೇಕು ನಮ್ಗೆ. ಹಾಂ, ಕಾಯಮಾತಿ.
ಒಂದ್ ವೇಳೆ ಸರ್ಕಾರ ವೇತನ ಜಾಸ್ತಿ ಮಾಡ್ತೀವಿ, ಕಾಯಂ ಮಾಡಕ್ಕಾಗಲ್ಲ ಅಂದ್ರೆ?
ಇಲ್ಲ, ಕಾಯಮಾತಿ ಆಗೋವರೆಗೂ ನಾವು.